ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗ ತಾಳಿಕೋಟೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಅವರ ಅನುಮೋದನೆಯಂತೆ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ CS Nadagouda ಅಪ್ಪಾಜಿಯವರು ಹಾಗೂ ತಾಳಿಕೋಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ MK ಚೋರ್ಗಸ್ತಿಯವರು ಶಿಫಾರಸಿನ ಮೇರೆಗೆ ಡಾಕ್ಟರ್ CE Rangaswamy ರಾಜ್ಯಾಧ್ಯಕ್ಷರು ರ ಆದೇಶ ಮೇರೆಗೆ ಬಿಜಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಜುಮ್ಮಪ್ಪ ಬಿ ನಾಲ್ತವಾಡ್ ಮತ್ತು ತಾಳಿಕೋಟೆ ಗ್ರಾಮೀಣ ಬ್ಲಾಕ್ ಅಧ್ಯಕ್ಷರನ್ನಾಗಿ ಅಬ್ದುಲ್ ಲತೀಫ್ ಎ ಬೀಳಗಿ ಇವರಿಗೆ ಆದೇಶ ಪತ್ರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು, ಸದಸ್ಯರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರಗಸ್ತಿ, DMS news, Talikote.
ಹುದ್ದೆಗೆ ನೇಮಿಸಲಾಗಿದೆ. ತಾವು ತಕ್ಷಣ ಜವಾಬ್ದಾರಿಯನ್ನು ವಹಿಸಿ ತಾಳಿಕೋಟಿ ಗ್ರಾಮ ಬ್ಲಾಕ್ ಅಧ್ಯಕ್ಷ ವ್ಯಾಪ್ತಿಯಲ್ಲಿ ಬೀದಿ ವ್ಯಾಪಾರಿ ಸಂಘಟನಾ ಭಾರತೀಯ ಕಾಂಗ್ರೆಸ್ ಪಕ್ಷದ ಬಲಪಡಿಸುವ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆಂದು ಆಶಿಸುತ್ತೇನೆ. ಈ ನೇಮಕಾತಿ ಮುಂದಿನ ಆದೇಶಗಳು ಜಾರಿಯಲ್ಲಿದೆ. ಬೀದಿ ವ್ಯಾಪಾರದ ಬ್ಲಾಕ್ ಅಧ್ಯಕ್ಷ ಆಗಿ ಅವರು ಈಗ ಆಯ್ಕೆ ಮಾಡ್ಯಾರ. ಅಬ್ದುಲ್ ಲತೀಫ್. ಮತ್ತು ಎರಡನೇದವರಿಗೆ ನೇಮ ಆದೇಶ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಅವರು ಹಾಗೂ CE Rangaswamy ರಾಜ್ಯ ಅಧ್ಯಕ್ಷರು ಅನುಮೋದನೆಯಂತೆ ವಿಜಯಪುರ ಜಿಲ್ಲಾಧ್ಯಕ್ಷರಾದ ಲಾಲ್ ಸಾಬ್ ಪ್ರಭು ಅವರ ಆದೇಶ ಮೇರೆಗೆ ಶ್ರೀ ಜುಮ್ಮಪ್ಪ ಬಸಪ್ಪ ನಾಲ್ಕವಾಡ್ ಅವರು ತಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರ ವಿಭಾಗದ ಬಿಜಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಗಿದೆ. ತಾವು ತಕ್ಷಣ ಜವಾಬ್ದಾರಿಯನ್ನು ವಹಿಸಿ ಜಿಲ್ಲಾದ್ಯಂತ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಿ ಸಂಘಟನಾ ಭಾರತೀಯ ಕಾಂಗ್ರೆಸ್ ಪಕ್ಷದ ಬಲಪಡಿಸುವ ಪ್ರಾಮಾಣಿಕವಾಗಿ ಶ್ರಮಿಸಿ ಎಂದು ಆಶಿಸುತ್ತೇನೆ. ಈ ನೇಮಕಾತಿ ಮುಂದಿನ ಆದೇಶವರೆಗೂ ಇರ್ತದೆ. ಇವ್ರಿಗಿಬ್ಬರಿಗೆ ಏನೈತಿ, ಅವರು ಜಿಲ್ಲಾ ಕಾರ್ಯದರ್ಶಿ ಮಾಡ್ಯಾರ, ಇವ್ರಿಗೆ ಅಧ್ಯಕ್ಷ ಮಾಡ್ಯಾರ ನೋಡಿ. ಇವ್ರಿಗೆ ಏನೈತಿ, ಸಮಾರಂಭ ಮಾಡ್ತೀವಿ.
ಅದಕ್ಕಾಗಿ ನಾವು ಯಾರಾದರೂ ಇಲ್ಲಿ ಇದ್ದೀವಲ್ಲ, ಆಯ್ತು ಬಿಡು, ಬರೋಣ ತಗೋ, ನೋಡೋಣ ತಗೋ ಮಾಡ್ತೀರಲ್ಲ, ಅದು ಒಂದು ಹಾನಿಕರ. ನಾವೇ ಕುಂತು ನಮ್ಮ ಕಾಲಿನ ಮೇಲೆ ಕಲ್ಲು ಹಾಕೊಂಡಂಗೆ. ಅದಕ್ಕಾಗಿ ನಾವು ಇದಕ್ಕೆ ಪ್ರಜ್ಞೆಯಿಂದ ಸರಿಯಾಗಿ ವಿಚಾರಿಸಿ ನೋಡಿದರೆ ನಾವು ಯಾರು ಒಂದು ಬೀದಿ ಬದಿ ಕುಂತು ವ್ಯಾಪಾರ ಮಾಡುವವರು, ನಾವು ದೊಡ್ಡವರಲ್ಲ. ನಾವು ಏನಾದರೂ ನಮಗೆ ಸಮಸ್ಯೆ ಬಂದರೆ ನಮ್ಗೆ ಯಾವುದೂ ಬೆಂಬಲ ಇಲ್ಲ. ಅದಕ್ಕಾಗಿ ಈ ಸಂಘ ಮಾಡ್ಯಾರ ಅವರು. ಈ ಸಂಘದಿಂದ ನಿಮ್ಮ ಬೆಂಬಲ ಬಲಬತ್ತ ಮಾಡ್ಕೋರಿ, ಗಟ್ಟಿ ಮಾಡ್ಕೋರಿ ಅದಕ್ಕೆ ಅಂಥೇಳಿ ನಮಗೆ ಬೀದಿ ಬದಿ ವ್ಯಾಪಾರಸ್ಥ ಸಂಘ ಅಂತೇಳಿ ಮಾಡ್ಯಾರ. ಅದಕ್ಕೆ ತಮ್ಮ ಸರ್ಕಾರದಿಂದ ಏನೇನೋ ಅನುಮೋದನೆ, ಏನೇನೋ ಇದು ಮಾಡ್ಲಿಕ್ಕತ್ತಾರ ಅವರು. ನಮ್ಗೆ ಆದಷ್ಟು ಸಹಾಯ ಮಾಡಕತ್ತಾರ. ಅದ ನಾವು ಸಹಾಯ ಪಡ್ಕೊಳ್ಳುವ ವಿಚಾರ ನಮಗಿರಬೇಕು. ಇರ್ಲಿ ಬೇಡಿ, ನೋಡೋಣ ಬಿಡು ಅಂತ ನೆಗ್ಲೆಕ್ಟ್
हाँ, आया आया, मैं जा रहा हूँ, आ रहा हूँ,
ಅಲ್ಲ, ಇರ್ಲಿ ಬೇಡಿ, ನೋಡೋಣ ಮಾಡೋಣ ಎಂಬ ಒಂದು ಇದು ಇರಬಾರ್ದು.
आया आया, मैं जा रहा हूँ।
ಅದಕ್ಕಾಗಿ ನಾವು ನಮ್ಮಲ್ಲಿ ವಿದ್ಯೆ ಉಳ್ಳೋರು ಭಾಳಿಲ್ಲ, ಸಮಂಜಸ ವಿಚಾರ ಉಳ್ಳೋರಿಲ್ಲ, ಒಬ್ರಿಗೊಬ್ರು ಕೋಆಪರೇಷನ್ ಇಲ್ಲ, ಒಬ್ರಿಗೊಬ್ರು ಸಹಕಾರ ಇಲ್ಲ. ಅದಕ್ಕಾಗಿ ಒಬ್ರಿಗೊಬ್ರು ನಾವು ಸಹಕಾರ ಕೊಟ್ಟು, ಒಬ್ರಿಗೊಬ್ರು ಪ್ರೋತ್ಸಾಹ ಕೊಟ್ಟು, ಏನು ನಾವು ಹ್ಯಾಂಗೆ ಇದ್ರ ಲಾಭ ಪಡಿಬೇಕು, ನಾವು ಹ್ಯಾಂಗೆ ಇದನ್ನು ಯೂಸ್ ಮಾಡ್ಕೋಬೇಕು, ನಮ್ಮನ್ನು ಇದರಲ್ಲಿ ನಾವು ಹ್ಯಾಂಗೆ ಬೆಳಿಬೇಕು, ಏನಾದರೂ ಗೌರ್ಮೆಂಟ್ ಸಹಾಯ ಪಡಿಬೇಕು ಎಂಬ ಛಲ ನಮ್ಮಲ್ಲಿ ಬೇಕು. ಅಂದ್ರೆ ನಾವು ಇದು ಮಾಡ್ಬೋದು. ನಾವು ಈ ಬೀದಿ ಬದಿ ವ್ಯಾಪಾರ ಸಂಘನೂ ಬಲವಂತ ಮಾಡ್ಕೋಬೋದು, ನಾವೇನಾದರೂ ಅನುದಾನ ಪಡಿಬೋದು, ಯಾವುದೇ ಒಂದು ಗೌರ್ಮೆಂಟ್ ಸವಲತ್ತು ಪಡಿಬೋದು. ಅದಕ್ಕಾಗಿ ನಮ್ಗೆ ಗೌರ್ಮೆಂಟ್ ಸವಲತ್ತು ಮಾಡ್ಯಾರ. ಆ ಸವಲತ್ತಿಗಾಗಿ ನಾವು ಪಡೆದುಕೊಳ್ಳೋ ವಿಚಾರ ನಮ್ಮಲ್ಲಿಲ್ಲ. ಅದಕ್ಕಾಗಿ ಸಮಂಜಸವಾದ ವಿಚಾರವನ್ನು ಪಡೆದುಕೊಂಡು ಈ ಎಲ್ಲ ಸವಲತ್ತು ನಾವು ಪಡೆದುಕೊಂಡು ಮುಂದೆ ಎಲ್ಲರೂ ಸಹಕಾರದಿಂದ ಒಟ್ಟುಗೂಡಿ ಬಾಳೋಣ. ಏನೇ ಬಂದ್ರೆ ಒಕ್ಕೂಟ ಮಜಬೂತಾಗಿ, ಯಾವುದೇ ತೊಂದರೆ ಬಂದರೂ ಒಕ್ಕಟ್ಟಾಗಿ ಹೋಗೋಣ, ನಮಗೇನೇ ಬಂದರೂ ಒಕ್ಕಟ್ಟಾಗಿ ನಾವು ಮಾಡೋಣ ಅಂತೇಳಿ ನನ್ನ ಎರಡು ಮಾತು.